ಎಲ್ಲಿ ಹೊಂಟ್ರಿ ಯಜಮಾನ್ರ?
ಸರ್, ಮೆಡಿಕಲ್ ತರ ಸರ್.
ಎಲ್ಲಿ ಮೆಡಿಕಲ್?
ಇಲ್ಲಿ ಇವಾಗ ಒಂದು ನಾಲ್ಕೈದು ಸಲ ಅಡ್ಡಾಡೀನಿ ಸರ್ ಮೆಡಿಕಲಿಗೆ.
ಹಾ
ಇವಾಗ ತತ್ವದರ್ಶಿ ಹೋಗಿದ್ದೆ ರೀ.
ಹಾ
ಆಮ್ಯಾಗ ಈ ಒಂದು ಗೋಕುಲ್ ರೋಡಿಗೆ ಎರಡು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರುವಂಥ ಹೊಸ ಮೆಡಿಕಲ್ಗೆ ಹೋಗಿದ್ದೆ ಸರ್.
ಹಾ ಇಷ್ಟ್ ರಾತ್ರಿಯಾಗ ಎಷ್ಟಾಯ್ತು ನೋಡ್ರಿ, ಎರಡ್ ಆಯ್ತಲ್ಲ ಟೈಮ್.
ಆಮೇಲೆ ವಿವೇಕಾನಂದಗೆ ಹೋಗಿದ್ದೆ ಸರ್. ಇಲ್ಲ ಸರ್, ಅವರು ಒಂದು ಇಂಜೆಕ್ಷನ್ ಬರ್ಕೊಟ್ರ ಸರ್, ಅದು ಸಿಗ್ತಾ ಇಲ್ಲ. ಅದ್ರ ಸಲುವಾಗಿ ನಾನು ಕೆ ಎಮ್ ಸಿ ಆಗಿಂದ ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ.
ಯಾವ್ದು ಮೆಡಿಕಲ್ ಬರ್ದಾರ ಇಷ್ಟ್ ರಾತ್ರಿಯಾಗ ನಿಮ್ಗೆ ಬರ್ದಾರ?
ಹ್ಞೂ ರೀ ಸರ್. ಆ ನಮ್ಮ ನರಗುಂದ ಸರ್.
ಯಾವ ಊರ್ ನಿಮ್ದ? ಏನಂತ ಬರ್ದ್ ಕೊಟ್ರ ರಾತ್ರಿ?
ಇದ್ರೊಂದು ಔಷಧ ತೊಗೊಂಬಾ ಅಂತ ಹೇಳಿ ಸರ್. ಈ ಔಷಧ ನಮಗೆ ಫೋನ್ಯಾಗ ಹೊಡೆದು ಹಿಂಗೆ ಮಾಡಿ ತೊಗೊಂಬರೋಕಂತ ಕಳ್ಸ್ಯಾರ ಸರ್.
ಅಲ್ರಿ, ಕೆ ಎಂ ಸಿ ಇರೋದು ಇಲ್ಲೇ ಐತಲ್ಲ,
ಹೌದು, ಕೆ ಎಮ್ ಸಿ ಇಷ್ಟೊತ್ತನ ಅಡ್ಡಾಡಿ ಅಡ್ಡಾಡಿ ಬನ್ನಿ ಸರ್.
ಎಲ್ಲೆಲ್ಲಿ ಹೋಗಿದ್ರಿ ನೀವು?
ನಾನು ತತ್ವದರ್ಶಿ ಹೋಗಿದ್ದೆ ಸರ್.
ಹಾ ಹಾ ತೋರ್ಸ್ರಿ ಅದ್ ಏನ್ ಬರ್ದಾರ?
ಆಮೇಲೆ ಸುಶ್ರಿಯ ಹೋಗಿದ್ದೆ. ಆಮೇಲೆ ಈ ಗೋಕುಲ್ ರೋಡಿಗೆ ಎರಡು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲ ಐತೆ ಸರ್.
ಓಡ್ಕೊಂಡ್ ಹೊಂಟ್ರಿ ಯಾಕೆ ನೀವು?
ಮತ್ತು ಇಲ್ಲ ಸರ್, ಗಾಡಿ ನಾವು ಬೇರೆ ಊರಿಂದ ಬಂದೀವಿ ಸರ್.
ಗಾಡಿ ಇಲ್ಲ? ಇದನ್ನ ಯಾರು ಬರ್ದವ್ರ?
ಇವು ಕೆ ಎಮ್ ಸಿ ಆಗಿರುವಂಥ ಡಾಕ್ಟರ್ಸ್ ಬರ್ತಾರೆ ಸರ್.
ಬರೋದು ನಿಮ್ಗೆ ಯಾವಾಗ ಕಳ್ಸ್ಯಾರ ನಿಮ್ಮನ್ನ?
ನನಗೆ ಮಿನಿಮಮ್ ಹನ್ನೆರಡು ಗಂಟೆ ಸುಮಾರು ಕಳ್ಸ್ಯಾರ ಸರ್ ಹೊರಗಡೆ.
ಏನಾಯ್ತು ನಿಮ್ ಪೇಷಂಟ್ಗೆ?
ಪೇಷಂಟಿಗೆ ಅದು ಇಸ ಕೊಡಿದೆ ಸರ್.
ಇಸ ಕುಡ್ದೈತಿ. ಇಸ ಕುಡ್ದಿದ್ದಕ್ಕ ಈ ಔಷಧಿ ಇಲ್ಲ ಅಂತೇಳಿ.
ಇಸ ಕುಡಿದೆ. ಹ್ಞೂ, ನನ್ನ ಮಗಳು ಸಾಂದ್ ದೀಡ್ ವರ್ಷದ ಐತೆ ಸರ್.
ಹಾ
ಬರೀ ದೀಡ್ ವರ್ಷದ ಇದನ್ನ ತೊಗೊಂಬರೋದು ಅಂತ ಕಳ್ಸ್ಯಾರ. ನಾ ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ ಇವಾಗ. ನಾ ಅದಕ್ಕೆ ಇಲ್ಲ ಅಂತ ಅವ್ರಿಗೆ ಹೇಳಕ್ಕೆ ಹೋಗ್ತೀನಿ ರೀ ಸರ್ ಇವಾಗ.
ಹಾ ಅಷ್ಟು ಇಡೀ ಹುಬ್ಬಳ್ಳಿ ಅಡ್ಡಾಡ್ರಿ, ನರ್ಗುಂದ್ಲಿದ್ದ ಬಂದ್ ಯಾಕೆ ನಿಮ್ ಕಡೆ ಗಾಡಿ ಇಲ್ಲ?
ಇಡೀ ಎಲ್ಲ ಅಡ್ಡಾಡಿದ್ದೀನಿ ಸರ್ ಇವಾಗ. ನಾವು ಗಾಡಿ ಇಲ್ಲ ಸರ್, ನಾವು ಪರೂರವ್ರು ಹೆಂಗೆ ಗಾಡಿ ತರ್ತೀವಿ ಸರ್? ಬೇರೆ ಊರಾಗಿದ್ದ ಬರ್ಬೇಕಲ್ಲ,
ಈಗ ಅದಕ್ಕೆ ಓಡ್ಕೊಂಡ್ ಹೊಂಟ್ರಿ ನೀವು? ಈಗ ಓಡ್ಕೊಂತ ಅಡ್ಡಾಡ್ರಿ ನೀವೆಲ್ಲಾ ಕಡೆ.
ಮತ್ತೆ ಏನು ಮಾಡ್ಬೇಕು ಸರ್ ಇವಾಗ? ಹೌದು ಸರ್, ಎಲ್ಲ ಕಡೆ ಅಡ್ಡಾಡೇನಿ ಸರ್ ಇವಾಗ. ಓಡ್ಕೊಂತ ಅಡ್ಡಾಡಿ ಸಾಕಾಗಿ ಇನ್ನು ಕೆ ಎಮ್ ಸಿಗೆ ಹೋಗ್ಬಿಟ್ಟು ನಾನು ಮತ್ತೆ ಇಲ್ಲ ರೀ, ಮತ್ತೆ ಏನು ಮಾಡೋದು ಅಂತ ಕೇಳ್ಬೇಕು ಅಂತ ಸರ್.
ಆಯ್ತು ಬರ್ರಿ, ನಾ ನಾವು ಮಾತಾಡ್ತೀವಿ ಬರ್ರಿ.
ಹ್ಞೂ.